ತೆಗಿ ತೆಗಿ, ಹಿಂಗೆ ಹೇಳ್ಕೊಂಡು ಇಲ್ಲ ಮುಂದಕ್ಕೆ ಹಾಕಿ ಅಲ್ಲಿಗೆ ತಗೊಂಡೋಗಿ.
ಏ ಟಾರ್ಪಲ್
ಟಾರ್ಪಲ್ ಅರ್ಧ ಮಡ್ಚು ನೀನು, ಅಷ್ಟಂತರ ಆಗ್ಲ ಯಾಕೆ ಬಿಟ್ಕೊಂಡಿದೀಯ?
ಉಕ್ಕಣಕ್ಕೆ ಜಾ ನಾನು ಅದಕ್ಕೆ ಅಲ್ಲಿ ತನಕ ಜಾಗ ಮಾಡ್ಕೊಂಡಿದ್ದು.
ಅರ್ಧಕ್ಕೆ ಮಡ್ಚಿಕ ಟಾರ್ಪಲ.
ಹಿಂಗೆ ಆಗ್ತೈತೆ ಅಂತಾನೆ. ಹೇ
ಅದಾಯ್ತು.
ಬಿಡು ಸಾಕು, ಹೋಗ್ತೀನಿ.
ನಿಮ್ಮ ಹೆಸರು ಹೇಳಿ?
ಸಂಜಯ್ ಅಂತ. ಸಂಜಯ್ ಅಂತ.
ಸಂಜಯ್ ಅವರೇ. ಊರು?
ಚಿಕ್ಕದೊಡ್ಲುಕೆರೆ.
ಚಿಕ್ಕದೊಡ್ಲಕೆರೆ, ಇಲ್ಲೇ. ಹಾಂ ಹಾಂ.
ಹ್ಞೂ
ಇದು ಮನೆ ಕೊಟ್ಟಿದ್ದಾ?
ಹ್ಞೂ ಅಣ್ಣ, ಮನೆ ಬಿಟ್ಟಿದ್ವಿ.
ಎಷ್ಟು ತಿಂಗಳು ಸರ?
ಅಲ್ಲಿ ಇವಾಗ ಹದಿನಾರುವರೆ ಅಣ್ಣ.
ಹದಿನಾರೂವರೆ. ಭಾಳ ಚುರುಕಾಗಿದೆ.
ಹ್ಞೂ ಅಣ್ಣ, ನಿಂತ್ಕೊಳಲ್ಲ ನಿಂತಿದ್ದ.
ಹಾಂ, ಅದೇ ಅದೇ ಚುರುಕಿದೆ. ಬಿತ್ತನೆಗೆ ಬೇಕಾದ ಎಲ್ಲ ಲಕ್ಷಣಗಳು ಇದೆ.
ಹ್ಞೂ
ಹಾಂ, ಏನು ಹೇಳ್ತೀರಾ ವ್ಯಾಪಾರ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತು ಹೇಳ್ತೀರಾ. ಹಾಂ ಹಾಂ. ನಿಮ್ಮ ಮನೆಗೆ ಹಸು ಹಸು ಹುಟ್ಟಿದ್ದಾ?
ಹ್ಞೂ ಅಣ್ಣ, ಇವ್ರ ಅಜ್ಜಿನೂ ನನ್ನ ಥರ ಐತೆ, ಇವ್ರ ಅಮ್ಮನೂ ಐತೆ.
ಹೌದೇನು? ಓಕೆ, ಚೆನ್ನಾಗಿದೆ. ನೀವೇನು ಬಿತ್ತನೆ ಮಾಡಲ್ಲ, ಯಾರಾದ್ರೂ ಕೊಡ ಮಾರೋರಿಗೆ ಕೊಡ್ತೀರಾ?
ಇಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಣ್ಣ, ಏನು ಮಾಡ್ತೀರ?
ಅದೇ ಅದೇ. ಅಲ್ಲ, ಒಳ್ಳೇದದು. ಎಲ್ಲರೂ ಇಡ ಮಾಡಿಸ್ಬಿಡ್ತಾರೆ ಎತ್ತುಗಳು ಮಾಡ್ಬೇಕು ಅಂತ.
ಹ್ಞೂ ಇಲ್ಲ, ಇವಾಗಲೂ ಅಷ್ಟೇಣ್ಣ, ವಾಪಸ್ ಹೊಡೆದ್ರೆ ಪರವಾಗಿಲ್ಲ, ಆದಷ್ಟು ಬಿತ್ತನೆಗೆ ಹೋಗಲಿ ಅಂತ.
ಎಲ್ಲ ಹಂಗೆ ಮಾಡಿದ್ರೆ ತಳಿ ಅಭಿವೃದ್ಧಿ ಮಾಡೋದು ಹೆಂಗೆ? ಹಾಂ, ಅದೇ ಅದೇ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
Nine double one zero four one four nine double eight.
ಈ ಕಡೆ ಹೋಗ್ಬಿಡೋದು ನಿಂಗೆ. ಹ್ಞೂ, ಅಲ್ಲೇ ನಿಮಿಷ, ಅಲ್ಲೇ ನಿಮಿಷ. ಹಾಂ, ಓಕೆ ನೋಡಿ. ವಾಪಸ್.